Welcome back. ವಕೀಲ Devarajegowda ವಿರುದ್ಧ ಕಾಂಗ್ರೆಸ್ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಹಾಸನದಲ್ಲಿ ಕಾಂಗ್ರೆಸ್ ಮಹಿಳಾ ಘಟಕದಿಂದ ಪ್ರತಿಭಟನೆ ಕೂಡ ನಡೆದಿದೆ. ಮಹಿಳಾ ಘಟಕದಿಂದ ಪ್ರತಿಭಟನೆ ನಡೆಸುವ ಮೂಲಕ Devarajegowda ವಿರುದ್ಧ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. Prajwal ಕೇಸ್ನಲ್ಲಿ ಡಿಕೆ ಶಿವಕುಮಾರ್ ವಿರುದ್ಧ Devarajegowda ಆರೋಪಿಸಿದ್ರು. ಹೀಗಾಗಿ ಕಾಂಗ್ರೆಸ್ ಕಡೆಯಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಹಿಳೆಯರು ಪ್ರತಿಭಟನೆ ನಡೆಸುವ ಮೂಲಕ ಆಕ್ರೋಶ ಹೊರಹಾಕ್ತಿದ್ದಾರೆ. ವಕೀಲ ದೇವರಾಜೇಗೌಡರನ್ನ ತಕ್ಷಣ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಮಹಿಳೆಯರ ಮಾನ ಹರಾಜಾಗೋದಕ್ಕೆ ದೇವರಾಜೇಗೌಡನೇ ಕಾರಣ. ಹಾಗಾಗಿ ಆದಷ್ಟು ಬೇಗ ಇವರ ಬಂಧನ ಆಗ್ಬೇಕು. ದೇವರಾಜೇಗೌಡನನ್ನ ಕೂಡಲೇ ಬಂಧಿಸಿ ಅಂತ ಆಗ್ರಹಿಸಿ ಪ್ರತಿಭಟನೆಗಿಳಿದಿದ್ದಾರೆ. ವಕೀಲ Devarajegowda ಡಿಕೆ ಶಿವಕುಮಾರ್ ಅವರ ವಿರುದ್ಧ ಆರೋಪವನ್ನ ಮಾಡಿದ್ರು. ಹೀಗಾಗಿ ಈಗ ಹಾಸನದಲ್ಲಿ ಕಾಂಗ್ರೆಸ್ ಮಹಿಳಾ ಘಟಕದಿಂದ ಪ್ರತಿಭಟನೆ ನಡೆದಿದೆ. ಆದಷ್ಟು ಬೇಗ ವಕೀಲ Devarajegowda ಅವರನ್ನ ಬಂಧಿಸಿ ಅಂತ ಪ್ರತಿಭಟನೆಯ ಮೂಲಕ ಆಗ್ರಹಿಸ್ತಾ ಇದ್ದಾರೆ.
ಸರ್ಕಾರಕ್ಕೆ, ಕುಮಾರಸ್ವಾಮಿ ಕುತಂತ್ರ ಕುಮಾರಸ್ವಾಮಿಗೆ ನಿಮಿಷದಲ್ಲಿ ವೀಸಾ ಮಾಡಿಕೊಟ್ಟಂತ ಕೇಂದ್ರ ಸರ್ಕಾರಕ್ಕೆ, ಕುಮಾರಸ್ವಾಮಿ ಕುತಂತ್ರ ಕುಮಾರಸ್ವಾಮಿಗೆ, 420 ದೇವರಾಜೇಗೌಡನಿಗೆ, 420 ದೇವರಾಜೇಗೌಡನಿಗೆ, ಬ್ಲಾಕ್ ಮ್ಯಾನ್ ದೇವರಾಜೇಗೌಡನಿಗೆ, projwal ಕಾಮಣ್ಣನಿಗೆ, Prajwal ರೇವಣ್ಣನಿಂದ Prajwal ಕಾಮಣ್ಣನಾದ Prajwal ರೇವಣ್ಣನಿಗೆ, ಪೆನ್ ಡ್ರೈವ್ ಡೀಲರ್ ದೇವರಾಜೇಗೌಡಗೆ,
ದೇವರಾಜೇಗೌಡಗೆ,
ದೇವರಾಜೇಗೌಡಗೆ, ದೇವರಾಜೇಗೌಡಗೆ, ಪ್ರಜ್ವಲ್ಗೆ, ಪ್ರಜ್ವಲ್ಗೆ, ದೂರ ಮಾಡ್ತಿರುವಂತ ಕುಮಾರಸ್ವಾಮಿಗೆ, ಆರೋಗ್ಯದ ರಕ್ಷಣೆ ಮಾಡ್ತಾರೆ ಕುಮಾರಸ್ವಾಮಿಗೆ, ಪ್ರಮುಖ ಆರೋಪಿ ರಕ್ಷಣೆ ಮಾಡ್ತಾರೆ ಕುಮಾರಸ್ವಾಮಿಗೆ. ಬಂಧಿಸಿ 420 ದೇವರಾಜೇಗೌಡನಿಗೆ, 420 ದೇವರಾಜೇಗೌಡನಿಗೆ, ಬ್ಲಾಕ್ ಮ್ಯಾನ್ ದೇವರಾಜೇಗೌಡನಿಗೆ, ದೇವರಾಜೇಗೌಡನಿಗೆ, ಪೆನ್ಡ್ರೈವ್ ಕಿಂಗ್ ದೇವರಾಜೇಗೌಡನಿಗೆ, ಪೆನ್ಡ್ರೈವ್ ಕಿಂಗ್ ದೇವರಾಜೇಗೌಡನಿಗೆ, Prajwal ಕಾಮಣ್ಣನಿಗೆ, Prajwal ರೇವಣ್ಣನಿಂದ Prajwal ಕಾಮಣ್ಣನಾದ Prajwal ರೇವಣ್ಣನಿಗೆ
ಕುಟುಂಬದ ವಿರುದ್ಧ ಮಾತಾಡ್ತಾರೆ ಅವರು. ಅದರಲ್ಲಿ ಆ ಫೋಟೋಗಳನ್ನೆಲ್ಲ ತೆಗೆದು ತೆಗೆದು ತೋರಿಸ್ತಾರೆ, ಸ್ಟೇ ಕಾಪಿನ ತೆಗೆದು ತೆಗೆದು ತೋರಿಸ್ತಾರೆ. ಇದು ಕಂಟೆಂಪ್ಟ್ ಆಫ್ the court ಆಗಲ್ವಾ? ಹೈಕೋರ್ಟ್ ಸ್ಟೇ ಏನಕ್ಕೆ ಕೊಟ್ಟಿತ್ತು ಅಂತ ಪರಿಜ್ಞಾನ ವಕೀಲರಾದಂತಹ ದೇವರಾಜೇಗೌಡರಿಗೆ ಇರ್ಲಿಲ್ವಾ? ಅವ್ರ ಉದ್ದೇಶ ಏನಿತ್ತು? ಇಲ್ಲಿ ಸಹ ನಮಗೆ ನೇರವಾಗಿ ಗೊತ್ತಾಗುತ್ತೆ ಅವ್ರ ಉದ್ದೇಶ ಇದ್ದಿದ್ದು ಆ ಸ್ಟೇ ಕಾಪಿಯಲ್ಲಿರುವಂತದ್ದು ಮತ್ತೆ ಆ ಸಿಡಿಗಳಲ್ಲಿರುವಂತಹ ಮಹಿಳೆಯರ ಮಾನವನ್ನ ಹರಾಜು ಹಾಕ್ಬೇಕು ಅಂತ ಹೇಳ್ಬಿಟ್ಟು ತನ್ನ ದುರುದ್ದೇಶಕ್ಕೋಸ್ಕರ ಮೀಡಿಯಾಗಳನ್ನ ಬಳಸ್ಕೊಂಡ್ರು. ಇವತ್ತು ಕುಮಾರಸ್ವಾಮಿ ಅವರ ಕುಮ್ಮಕ್ಕಿನಿಂದ ಅವರು ಕಾಂಗ್ರೆಸ್ ಮೇಲೆ ಅಪವಾದ ಹೊರಿಸ್ತಾ ಇದ್ದಾರೆ. ಇದು ಸರಿಯಲ್ಲ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ನಿಂತಿರುವಂತಹ ಒಬ್ಬ ಪ್ರಜೆಯಾಗಿ ಯೋಚಿಸ್ಬೇಕಾಗಿತ್ತು. ನಮ್ಮ ಜಿಲ್ಲೆಗೆ ಇಷ್ಟೊಂದು ಮಹಿಳೆಯರಿಗೆ ಅಪಮಾನ ಮಾಡಕ್ಕೆ ನಾನು ನಿಂತಿದ್ದೀನಲ್ಲ, ನಾನೊಬ್ಬ ಮನುಷ್ಯನ ಅಂತ ಮೊದಲು ಯೋಚಿಸ್ಕೋಬೇಕು Devarajegowda ರು. ಅವ್ರಿಗೆ ಇವತ್ತು ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ಧಿಕ್ಕಾರವನ್ನ ಹಾಕ್ತಾ ಇದೀವಿ ಈ ಸಂದರ್ಭದಲ್ಲಿ. ಈ ತಕ್ಷಣ ಪೊಲೀಸ್ ಇಲಾಖೆ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವ್ರಿಗೆ ತನಿಖೆಗೆ ಒಳಪಡಿಸ್ಬೇಕು. ಯಾಕೋಸ್ಕರ ಅವ್ರು ಇಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮಗೆಲ್ಲ ಗೊತ್ತಾಗ್ಬೇಕು. ಮತ್ತು ಸಾರ್ವಜನಿಕವಾಗಿ ಮಹಿಳೆಯರ ಹತ್ರ ಅವರು ಕ್ಷಮೆಯನ್ನ ಕೇಳ್ಬೇಕು.
ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ. ಈಗಾಗಲೇ Devarajegowda ಅವರ ವಿರುದ್ಧ ಒಂದಷ್ಟು ಆರೋಪ ಕೇಳಿ ಬರ್ತಾ ಇದೆ. ಅವರು ಒಂದೊಂದು ರೀತಿ ಒಂದೊಂದು ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅಂತ. ಈಗ ಅವರ ವಿರುದ್ಧ ಒಂದಷ್ಟು ಪ್ರತಿಭಟನೆ ಕೂಡ ನಡೀತಾ ಇದೆ. ಕಾಂಗ್ರೆಸ್ ಕಡೆಯಿಂದ ಕೂಡ ಪ್ರತಿಭಟನೆ ನಡೀತಾ ಇದೆ. ಮಹಿಳೆಯರು ಈಗ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. Devarajegowda ಅವರ ವಿರುದ್ಧ ಆಕ್ರೋಶ ಹೇಗೆ ವ್ಯಕ್ತವಾಗ್ತಾ ಇದೆ, ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಹಾಸನದ ಜಿಲ್ಲಾಧಿಕಾರಿಯ ಕಚೇರಿಯ ಮುಂದೆ ಇವತ್ತು ಕಾಂಗ್ರೆಸ್ನಿಂದ ಮಹಿಳಾ ಘಟಕದಿಂದ ಸುಮಾರು 100 ಮಹಿಳೆಯರು ಇವತ್ತು ಪ್ರತಿಭಟನೆಯನ್ನು ಕೂಡ ಮಾಡಿರುವಂತದ್ದು. ವಕೀಲ ಮತ್ತೆ ಬಿಜೆಪಿ ಮುಖಂಡ Devarajegowda ವಿರುದ್ಧ ಸಾಕಷ್ಟು ಪ್ರತಿಭಟನೆಯನ್ನು ಕೂಡ ಮಾಡಿರುವಂತದ್ದು. ಜೊತೆಗೆ ಪೊಲೀಸರು ಅವರನ್ನ ಬಂಧಿಸಬೇಕು, ಜೊತೆಗೆ ಸುಳ್ಳು ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವ ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಇದು ಮಹಿಳಾ ಕಾಂಗ್ರೆಸ್ನ ಘಟಕ ಆಗ್ಬೋದು ಮತ್ತೆ ಹಾಸನ ಜಿಲ್ಲಾ ಕಾಂಗ್ರೆಸ್ನ ಘಟಕ ಆಗ್ಬೋದು. ಸಾಕಷ್ಟು ಕಾಂಗ್ರೆಸ್ನ ನಾಯಕರ ನೇತೃತ್ವದಲ್ಲಿ ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಅವರ ಏನು ಪೋಸ್ಟ್ ಅನ್ನು ಹಿಡಿದು ಇವತ್ತು ಪ್ರತಿಭಟನೆಯನ್ನು ಕೂಡ ಮಾಡಿರುವಂತದ್ದು. ಒಂದು ಕಡೆ prajwal revanna ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ರೆ, ಮತ್ತೊಂದು ಕಡೆ ಏನು Devarajegowda, ವಕೀಲ Devarajegowda ಏನಿದ್ದಾರೆ ಅವರ ವಿರುದ್ಧ ಕೂಡ ಪ್ರತಿಭಟನೆಯನ್ನು ಮಾಡಿರುವಂತದ್ದು. ಯಾಕಂತಂದ್ರೆ ಇವರು ಬ್ಲಾಕ್ ಮೇಲ್ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. Devarajegowda ರು ಒಬ್ರು ಬ್ಲಾಕ್ ಮೇಲ್ ರಾಜಕಾರಣಿ ಎನ್ನುವ ಆರೋಪವನ್ನು ಕೂಡ ಕಾಂಗ್ರೆಸ್ನ ಕೆಲ ಮುಖಂಡರು ಆರೋಪ ಮಾಡಿರುವಂತದ್ದು. ಇದರಲ್ಲಿ ಮಹಿಳಾ ಕಾಂಗ್ರೆಸ್ನ ಘಟಕದ ಅಧ್ಯಕ್ಷರೇನಿದ್ದಾರೆ ಅವರು ಕೂಡ ಸಾಕಷ್ಟು ಹರಿಹಾಯ್ದಿರುವಂತದ್ದು Devarajegowda ರ ವಿರುದ್ಧ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿಯನ್ನು ಕೊಟ್ಟಿರುವಂತದ್ದು. Devarajegowda ರನ್ನ ಕೂಡಲೇ ಬಂಧಿಸಬೇಕು ಅನ್ನುವ ಆರೋಪವನ್ನು ಕೂಡ ಈಗಾಗಲೇ ಕಾಂಗ್ರೆಸ್ ಮಾಡಿರುವಂತದ್ದು.
ಓಕೆ, thank you Prakash ಡೀಟೇಲ್ಸ್ಗೆ.
ಸರ್ಕಾರಕ್ಕೆ ಕುಮಾರಸ್ವಾಮಿ ಕುತಂತ್ರ ಕುಮಾರಸ್ವಾಮಿ.
ಏನು ಕಳೆದ ಒಂದು 10 ದಿನಗಳಿಂದ ಏನು ನಮ್ಮ ಹಾಸನದ ಮರ್ಯಾದೆಯನ್ನು ಇಡೀ ದೇಶಾದ್ಯಂತ ಹಾಳು ಮಾಡ್ತಾ ಇದ್ದಾರೆ. ಒಂದು ಜೆಡಿಎಸ್ ಪಕ್ಷದ ನೇತಾರರಾದಂಥ ಕುಮಾರಸ್ವಾಮಿ ವಿರುದ್ಧವಾಗಿ ಹಾಗೂ ಈ ಪೆನ್ಡ್ರೈವ್ನ ಮೂಲ ದೊಡ್ಡ 420 ಕಳ್ಳ ದೇವರಾಜೇಗೌಡನ ವಿರುದ್ಧವಾಗಿ ಇವತ್ತು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಏನು prajwal revanna ಭಾಗಿ ಆಗಿದ್ದಾರೆ ಅಂತ ಹೇಳಿ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ. Prajwal ರೇವಣ್ಣನನ್ನ 15 ನಿಮಿಷದಲ್ಲಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ನ ಮಾಡಿ ಕಳ್ಸಿಕೊಟ್ಟವ್ರು ಯಾರು? ಈಗ ಕುಮಾರಸ್ವಾಮಿ ಯಾವಾಗಲೂ ಕೇಳ್ತಾ ಇರ್ತಾರೆ, ಈಗ ಪೆನ್ಡ್ರೈವ್ ಅವನ್ಯಾರೋ ಕಾರ್ತಿಕ್ ಅಲ್ಲಿದ್ದಾನೆ, ಆ ರೆಸೆಟ್ ಅಲ್ಲಿದ್ದಾನೆ, ಈ ರೆಸೆಟ್ ಅಲ್ಲಿದ್ದಾನೆ ಅಂತ ಕುಮಾರಸ್ವಾಮಿ ಹೇಳ್ತಾರೆ. ಇವ್ರ ಅಣ್ಣನ ಮಗ ಎಲ್ಲಿದ್ದಾನೆ ಗೊತ್ತಿರ್ಬೇಕಲ್ಲ ಇವ್ರಿಗೆ. ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಂತ ಹೇಳಿದ್ರೆ ಅದನ್ನ ಮಾಡ್ಲಿಕ್ಕೆ ಕನಿಷ್ಠ ಪಕ್ಷ 2 ದಿನ 3 ದಿನ ತಗೊಳ್ತದೆ. ಇವರು 15 ನಿಮಿಷದಲ್ಲಿ ಅದನ್ನ ಮಾಡಿ ಇವನ್ನ ವಿದೇಶಕ್ಕೆ ಕಳಿಸ್ತಾರೆ ಅಂತ ಹೇಳಿದ್ರೆ ನೇರವಾಗಿ ಇದು ಮಾನ್ಯ ಕುಮಾರಸ್ವಾಮಿ ಅವರ ಕೈವಾಡ ಇದೆ. ಕುಮಾರಸ್ವಾಮಿ ಮತ್ತೆ ಕೇಂದ್ರ ಸರ್ಕಾರ ಸೇರ್ಕೊಂಡು ಅವನ್ನೆಲ್ಲೋ ವಿದೇಶದಲ್ಲಿ ಬಚ್ಚಿಕ್ಕಿ ಇಲ್ಲೆಲ್ಲ ಅವ್ನು ಮಾಡಿರುವಂತ ಕೃತ್ಯವನ್ನ ಮರೆಮಾಚೋದಕ್ಕೆ ಇಡೀ ಜನತಾದಳ ಕಾರ್ಯಕರ್ತರನ್ನ ಬಹಳ ವ್ಯವಸ್ಥಿತ ಎತ್ಕಟ್ಟಿ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಬರುವಂಗ್ ಮಾಡಿಕೊಂಡು ನಮ್ಮ ನೇತಾರರಾದಂತ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಮೇಲೆ ವಿನಾಕಾರಣ ಆರೋಪವನ್ನ ಮಾಡ್ತಾ ಇದ್ದಾರೆ. ಏನು ಕಳೆದ ಒಂದು 10 ದಿನಗಳಿಂದ ಏನು ನಮ್ಮ ಹಾಸನದ ಮರ್ಯಾದೆಯನ್ನು ಇಡೀ ದೇಶಾದ್ಯಂತ ಹಾಳು ಮಾಡ್ತಾ.